ಅಂಗನವಾಡಿ ಕಾರ್ಯಕರ್ತೆಯರ ಹಾಗೂ ಸಹಾಯಕಿಯರ ವಿವಿಧ ಬೇಡಿಕೆಯನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೀದರ್ ನಗರದಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಸ್ವತಂತ್ರ ಸಂಘಟನೆ ಜಿಲ್ಲಾ ಸಮಿತಿ ಬೀದರ್ ವತಿಯಿಂದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಯಿತು. ಮೊಬೈಲ್ ಮೂಲಕ ಎಫ್ ಆರ್ ಎಸ್ ಫೋಟೋ ಕ್ಯಾಪ್ಚರ್ ಮಾಹಿತಿ ಅಳವಡಿಸಿ ವರದಿ ಸಲ್ಲಿಸಲು ಆಗುತ್ತಿರುವ ತೊಂದರೆಯನ್ನು ಕೂಡಲೇ ಬಗೆಹರಿಸುವುದಾಗಿ, ಆ ಒಂದು ಎಫ್ ಆರ್ ಎಸ್ ಫೋಟೋ ಕ್ಯಾಪ್ಚರ್ ಮಾಡುವುದನ್ನು ಹಿಂಪಡೆಯುವುದಾಗಿ, ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಒಳ್ಳೆಯ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡಬೇಕು ಎಂಬುದಾಗಿ ಹಾಗೂ ಕಳಪೆ ಮಟ್ಟದ ಆಹಾರ ಸರಬರಾಜು ಮಾಡುತ್ತಿರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದಾಗಿ, ಕಳಪೆ ಮಟ್ಟದ ಆಹಾರ ಸರಬರಾಜು ಮಾಡುತ್ತಿರುವವರ ಟೆಂಡರ್ ಅನ್ನು ರದ್ದುಪಡಿಸುವುದಾಗಿ ಈ ಮೂಲಕ ಆಗ್ರಹ ಮಾಡಿದರು. ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಪ್ರತಿ ತಿಂಗಳು ನಿಯಮಿತವಾಗಿ ಒಳ್ಳೆಯ ಗುಣಮಟ್ಟದ ಮೊಟ್ಟೆಗಳನ್ನು ಸರಬರಾಜು ಮಾಡಬೇಕು. ಸದ್ಯ ಮೊಟ್ಟೆ ಸರಬರಾಜು ಮಾಡುತ್ತಿರುವ ಗುತ್ತಿಗೆದಾರ ಟೆಂಡರ್ ಕೂಡಲೇ ರದ್ದುಪಡಿಸುವುದಾಗಿ ಈ ಮೂಲಕ ಆಗ್ರಹಿಸಿದ್ದಾರೆ. ಶ್ರೀಮತಿ ಭಾಗ್ಯವಂತಿ, ಮೇಲ್ವಿಚಾರಕಿಯರು, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿ, ಇವರು ಕಪಲ್ ಪ್ರಕರಣದಲ್ಲಿ ಇದ್ದೇವೆ ಎಂದು ಗಂಡ ಹೆಂಡತಿ ಹೇಳಿಕೊಂಡು ಬೀದರ್ನಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಒಂದೇ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಅಂಗನವಾಡಿ ಕಾರ್ಯಕರ್ತರಿಂದ ರಕ್ತವನ್ನು ಹೀರಿಕೊಂಡು ಕುಡಿಯುತ್ತಿದ್ದಾರೆ. ಸದರಿಯವರ ವಿರುದ್ಧ ಎರಡು ಮೂರು ಬಾರಿ ದೂರು ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಕೂಡಲೇ ಇವರನ್ನ ವರ್ಗಾವಣೆ ಮಾಡಬೇಕು ಎಂದು ಈ ಮೂಲಕ ಆಗ್ರಹ ಮಾಡಿದ್ದಾರೆ. ತಮ್ಮ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಕೇಂದ್ರ ಸಚಿವರಿಗೆ ಬರೆದ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮೀ ದಂಡಿಯವರು ಮಾತನಾಡಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುಲೋಚನಾ ಪೂಜಾರಿ, ರೇಣುಕಾ, ಮನೋರಂಜನಿ, ಶಾರದಾ ವಡಗಾಂವ್, ವಿಶಾಲಾಕ್ಷಿ, ಶಾಕುಂತಲಾ ಅಮ್ಲಾಪುರೆ, ಭಾರತಿ ಕಡವದ್, ಸಂಪಾವತಿ, ಸರುಬಾಯಿ, ಅನಿತಾ, ಇಂದುಮತಿ, ಭಾಗ್ಯಜ್ಯೋತಿ, ಲಲಿತಾ, ಜಗದೇವಿ, ಬಗ್ದಲ್ ವಲಯ, ಅಂಬುಜ, ವಿಜಯಲಕ್ಷ್ಮಿ, ಅನಿತಾ, ರುಕ್ಕಮ್ಮ, ಸಂಪತಿ, ಶಾಕುಂತಲಾ, ದ್ರೌಪದಿ, ಜಗದೇವಿ, ಅಂಬಿಕಾ, ಕವಿತಾ ಸ್ವಾಮಿ ಸೇರಿದಂತೆ ಹಲವು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಉಪಸ್ಥಿತರಿದ್ದರು.
ಮುಖ್ಯವಾದ ನಮ್ಮ ಬೇಡಿಕೆ, ನಮಗೆ ರಾಜ್ಯದಂಥ ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಕಳಪೆ ಮಟ್ಟದ ಮೊಬೈಲ್ಗಳನ್ನು ಕೊಟ್ಟಿದ್ದಾರೆ. ಆ ಮೊಬೈಲ್ನಲ್ಲಿ ಟವ ನೆಟ್ವರ್ಕ್ ಬರ್ತಾಯಿಲ್ಲ. ಈಗಾಗಲೇ ನಮಗೆ F R F F R S ಮಾಡಬೇಕು, ಫೋಟೋ ಕ್ಯಾಪ್ಚರ್ ಮಾಡ್ಬೇಕಂತೇಳಿ ನಮ್ಮ ಅಧಿಕಾರಿಗಳು ಒತ್ತಾಯ ಮಾಡ್ತಾ ಇದ್ದಿದ್ದಾರೆ. ಅವು ಫೋಟೋ ಕ್ಯಾಪ್ಚರ್ ಆಗ್ತಾಯಿಲ್ಲ. ನಮಗೆ ಮುಂಜಾನೆ ಏಳು ಗಂಟೆಗೆ ಅವ್ರ ಮನೆಗೆ ಹೋಗ್ರಿ, ನೆಟ್ವರ್ಕ್ ಬರಲ್ಲ ಹೋದ್ರೆ ಅಂತಾರೆ ನಮ್ಮ ಅಧಿಕಾರಿ ಅವರು. ಮುಂಜಾನೆ ಏಳು ಗಂಟೆಗೆ ಹೋದ್ರೆ ಅವರು ನಮಗೆ ಕೆಲಸದ ಮಾಡಲೇ ಹೇಳಲೇ ಒ ಟಿ ಪಿಗಳಂತಾರೆ. ಹತ್ತು ಗಂಟೆಗೆ ಹೋದಾಗ ನಮ್ಮ ಗಂಡದಿರು ಕೆಲ್ಸಕ್ಕೆ ಹೋಗ್ಯಾರ, ನಮ್ಮ ಗಂಡದಿರ ಮೊಬೈಲ್ದಾಗ ಒ ಟಿ ಪಿ ಅದ ಅಂತಾರೆ. ಅದರಿಂದ ನಮಗೆ ಭಾಳ ತೊಂದರೆ ಆಗ್ಯದ. ಅದಕ್ಕೆ ಫೋಟೋ ಕ್ಯಾಪ್ಚರ್ ಆಗ್ತಾಯಿಲ್ಲ. ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡೋದು, ನಮ್ಮ ಫೋಟೋ ಕ್ಯಾಪ್ಚರಿಂದ ಕೈ ಬಿಡಬೇಕು. ನಮ್ಮ ಅಂಗನವಾಡಿ ವರ್ಕರ್ಗಳಿಗೆ ಭಾಳ ಅದು ಗಲಿಬಿಲಿ ಗೊಂದಲ ಒಳಗಾಗಿದ್ದೆವು. ನಮ್ಮ ಒ ಟಿ ಪಿ ಹೇಳಿದಾಗ ನಮ್ಮ ಮೊಬೈಲ್ದ ನಮ್ಮ ಅಕೌಂಟ್ದಾಗಿನ ದುಡ್ಡುಗಳು ನಡ್ದಾವ ಅಂತೇಳಿ ಪೇರೆಂಟ್ಸ್ಗಳು ನಮಗೆ ಫಲಾನುಭವಿಗಳು ಪ ತಾಯಿ ತಂದೆ ಜಗಳ ಆಡ್ತಾ ಇದ್ದಾರೆ. ಅದಕ್ಕೆ ನಮಗೆ ಎಫ್ ಆರ್ ಎಸ್ ಕೈ ಬಿಡಬೇಕಂತೇಳಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೀವಿ. ಹಾಗೂ ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಕಳಪೆ ಮಟ್ಟ ಆಹಾರ ಬರ್ತಾ ಇದೆ. ಅದನ್ನು ನಮ್ಮ ಸ್ಥಳೀಯದಾಗಿ ನಮ್ಮ ಜಿಲ್ಲೆಯಲ್ಲಿ ಮಕ್ಕಳು ಯಾವ್ದು ಸೇವಿಸ್ತಾರೋ ಅದು ಕೊಡಬೇಕು. ನಮಗೆ ಕಳಪೆ ಮಟ್ಟದ ಆಹಾರ ಬ ಮೊಟ್ಟೆಗಳು ಬರ್ತಲಿದೆ. ಆ ಮೊಟ್ಟೆ ಟೆಂಡರ್ದಾರನ್ನು ಕೂಡಲೇ ಅವರು ರದ್ದುಪಡಿಸಿ ಇನ್ನೊಬ್ಬರನ್ನು ಆಯ್ಕೆ ಮಾಡಿ ಪ್ರತಿ ತಿಂಗಳಿಗೊಂದು ಸಲ ನಮ್ಮ ಮೊಟ್ಟೆ ಬರೋ ಹಾಗೆ ನಮ್ಮ ಸರ್ಕಾರಕ್ಕೆ ಬರಬೇಕೆಂದು ಮನವಿ ಮಾಡಿಕೊಳ್ಳುತ್ತಲಿದ್ದೇನೆ. ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕರ ಸ್ವಾತಂತ್ರ್ಯ ಸಂಘಟನೆ ಜಿಲ್ಲಾಧ್ಯಕ್ಷಣಿ ಲಕ್ಷ್ಮೀ ದಂಡೆ.
ರಾಜ್ಯ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಸ್ವಾತಂತ್ರ್ಯ ಸಂಘಟನೆ ವತಿಯಿಂದ ನಾನು ಮಾತನಾಡುತ್ತಿದ್ದೇನೆ. ನಮಗೆ ಕಷ್ಟ ಏನಾಗುತ್ತಿದೆ ಅಂದರೆ ಎಫ್ ಆರ್ ಎಸ್ ಮಾಡೋದು ಬಹಳ ಕಷ್ಟವಾಗ್ತಿದೆ. ಯಾಕೆಂದರೆ ನೆಟ್ವರ್ಕ್ ಇರಲ್ಲ, ಆಯಿತು, ನಮ್ಮ ಮೊಬೈಲ್ಗಳು ಕೆಲಸ ಮಾಡುತ್ತಾ ಇಲ್ಲ. ಮೊದಲೇ ನಮಗೆ ಸರಿಯಾದ ಮೊಬೈಲ್ಗಳು ಸರ್ಕಾರ ಕೊಟ್ಟಿಲ್ಲ. ಆದ್ರೂ ನಮ್ಗೆ ಒತ್ತಾಯಪೂರ್ವಕ ನೀವು ಮಾಡಿರಿ ಮಾಡಿರಿ ಅಂತ ಹೇಳ್ತಿದ್ದಾರೆ. ಮತ್ತು ನಾವು ಮುಂಜಾನೆ ಏಳು ಗಂಟೆಗೆ ನೆಟ್ವರ್ಕ್ ಇರ್ತದೆ, ಹೋಗಿ ಮಾಡ್ರಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಾವು ಮನೆಯಲ್ಲಿ ಕೆಲಸ ಮಾಡ್ಕೋಬೇಕಾ, ಮತ್ತು ನಾವೇನು ಹೋಗಿ ಎಫ್ ಆರ್ ಎಸ್ ಮಾಡ್ತಾ ಇರಬೇಕಾ? ಏನು ನಮ್ಗೆ ಮಕ್ಕಳಿಲ್ಲವಾ, ಮತ್ತು ಗಂಡದೇರಿಲ್ಲ, ಏನಿಲ್ಲ. ಮತ್ತು ನಾವು ಬರೀ ಅಂಗನವಾಡಿ ಕೆಲಸ ಮಾತ್ರ ಮಾಡ್ಬೇ ಮಾಡ್ತಾಯಿದ್ರೆ ನಮ್ಗೆ ಅದರಿಂದ ಅಷ್ಟು ಪಗಾರನೂ ಇಲ್ಲ ನಮ್ಗೆ. ಮತ್ತು ನಮ್ಗೆ ಮಾಡಿರಿ ಮಾಡಿರಿ ಅಂತ ಭಾಳ ಒತ್ತಾಯ ಮಾಡ್ತಿದ್ದಾರೆ. ಇದು ನಮಗೆ ಭಾಳ ತೊಂದರೆ ಆಗ್ತಿದೆ. ಮ ಇದರಿಂದ ಪ್ರತಿಯೊಬ್ಬರಿಗೂ ನಾನಾ ರೀತಿಯ ಕಾಯಿಲೆಗಳು ಬರ್ತಾಯಿವೆ. ಎಲ್ಲರಿಗೂ ಒಂದು ಬಿ ಪಿ ಶುಗರ್ ಬರ್ತಾಯಿದೆ. ಯಾಕೆಂದರೆ ಅವರು ಪದೇ ಪದೇ ನಮ್ಗೆ ಅಧಿಕಾರಿಗಳು ನೀವು ಮಾಡಲೇಬೇಕು ಮಾಡಲೇಬೇಕು, ಮಾಡಿದ್ರೆ ಸರಿ, ಇಲ್ಲದ್ರೆ ನೋಟಿಸ್ ಕೊಡ್ತೇವೆ ಅಂತ ಅವ್ರು ನಮ್ಗೆ ಬೆದರಿಕೆ ಹಾಕ್ತಾರೆ. ಅದಕ್ಕೆ ನಾವು ಯಾವ ರೀತಿಯಲ್ಲಿ ನಾವು ಸಹಿಸ್ಕೊಳ್ಬೇಕು? ಅದಕ್ಕೆ ಇದ್ರಲ್ಲಿ ನಮ್ಮ ಮಾಡೋದ್ರಿಂದ ಭಾಳ ತೊಂದರೆ ಆಗ್ತಿದೆ. ಇದು ಒಟ್ಟು ರದ್ದು ಮಾಡಲೇಬೇಕು. ಯಾಕಂದ್ರೆ ರದ್ದು ಮಾಡಲು ಹೋದ್ರೆ ನಮ್ಮ ಹೋರಾಟ ಇದೇ ರೀತಿ ನಡೀತಾನೇ ಇರ್ತದೆ. ಅದನ್ನು ಒಟ್ಟಾಗಿ ನಾವು ಎಷ್ಟು ನೋಟಿಸ್ ಕೊಟ್ರು ಏನು ಕೊಟ್ರು ನಾವು ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ಯಾಕೆಂದರೆ ಭಾಳ ಈ ತೊಂದರೆಯಲ್ಲಿದ್ದೇವೆ, ನಮಗೆ ಎಲ್ಲದರಿಂದ ಪ್ರಾಬ್ಲಮ್ ಇದೆ. ಅದರಿಂದ ಮತ್ತು ನಮ್ಮ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ ಸಹ ಹೇಳಕ್ಕೆ ನಮ್ಮಲ್ಲಿಂದ ಆಗುತ್ತಾ ಇಲ್ಲ. ಯಾಕೆಂದರೆ ನಾವು ಕೂಡ್ತಾನೆ ಇಲ್ಲ. ನಾವು ಮನೆ ಮನೆಗೆ ಹೋಗಿ ನಾವು ಎಫ್ ಆರ್ ಎಸ್ ಮಾಡಬೇಕು. ಮತ್ತು ಶಾಲೆಯಲ್ಲಿ ಮಕ್ಕಳಿಗೆ ಏನು ನಾವು ಕಲಿಸ್ಬೇಕು, ಆ ಮಕ್ಕಳಿಗೆ ನಾವು ಏನು ಹೇಳಬೇಕು? ಅದ್ರ ಸಲುವಾಗಿ ನಮ್ಮ ಅಂಗನವಾಡಿ ಮಕ್ಕಳು ಸಹಿತ ನಮ್ಮಿಂದ ಬಿಟ್ಟು ಹೋಗ್ತಾ ಇವೆ. ಅದಕ್ಕೆ ಸರ್ಕಾರ ತಿಳ್ಕೊಳ್ಬೇಕು, ಇದು ನಮಗೆ ಭಾರವಾಗಿದೆ. ನಾವು ಒಂದು ಗೌರವಧನದಿಂದ ಕೆಲಸ ಮಾಡ್ತಿದ್ದೇವೆ, ಇದನ್ನು ಅರ್ಥ ಮಾಡಿಕೊಂಡು ನಮಗೆ ಇದನ್ನು ರದ್ದುಪಡಿಸ್ಬೇಕಂಥೇಳಿ ನಾನು ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ನನ್ನ ಹೆಸರು ಸಂಪತಿ.